18 ವರ್ಷದ ಪರಿಶ್ರಮ, ಸತತ ಪ್ರಯತ್ನದಿಂದ ಈ ಸತಿ ಫೈನಲಿಗೆ ಬಂದು ತಲುಪಿದೆ. ಹಾಗಾಗಿ ಈ ಸತಿ ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ, ಕಾನ್ಫಿಡೆಂಟ್ ತುಂಬ ನಮಗೆ ಬಂದಿರೋ ಕಾರಣಕ್ಕೆ ನಾವೆಲ್ಲರೂ RCBಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಎಷ್ಟೇ ವರ್ಷ, 18 ವರ್ಷ ಅಲ್ಲ, 18, 20, 60 ಎಷ್ಟು ಸೀಸನ್ಗಳು ನಡೆಯುತ್ತೆ RCB ಕಡೆಗೆ, ಅಷ್ಟು ಸೀಸನ್ನು ನಾವು RCBಗೆ ಸಪೋರ್ಟ್ ಮಾಡೋರು. ಯಾಕಂದರೆ ನಾವು RCB fans. ಮೊದಲೇ ಹೇಳ್ಬೇಕಾದ್ರೆ ನಮಗೆ ವಿರಾಟ್ ಕೊಹ್ಲಿ ಆಗಲಿ, ಪಟೀದಾರ್ ಆಗಲಿ, ಜಿತೇಶ್ ಆಗಲಿ, ದಯಾಳ್ ಆಗಲಿ, ಎಲ್ಲರೂ ನಮಗೆ ತುಂಬ ಒಳ್ಳೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಬೌಲರ್ಸ್ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಮತ್ತೆ ಇಷ್ಟು ವರ್ಷದ ಕೊಹ್ಲಿ ಪರಿಶ್ರಮ, ಎಲ್ಲರ ಪರಿಶ್ರಮದಿಂದ ಈ ಸತಿ ಫೈನಲ್ ಗೆದ್ದೇ ಗೆಲ್ಲುತ್ತೆ. ಈ ಸತಿ ಮಾತ್ರ ಜೋಶಾಗಿ ಎಲ್ಲರೂ RCBಗೆ ಸಪೋರ್ಟ್ ಮಾಡಿ. ಜೈ RCB.
ತುಂಬಾ ಖುಷಿ ಆಗ್ತಿದೆ. ಒಂದ್ಸರಿ ಹೊಡೆದ್ರೆ ಸಾಕಾಗಿದೆ. RCB ಮತ್ತೆ ಕೊಹ್ಲಿ ಡಿಸರ್ವ್ ಟ್ರೋಫಿಗೆ. ಮತ್ತೆ ನಂಗೆ ಈಗ ಇವತ್ತು ಎಕ್ಸಾಮ್ ಇದೆ, ಎಕ್ಸಾಮಿಗೆ ಒಂಚೂರು ಓದಿಲ್ಲ. RCBದೇ ಫುಲ್ಲು. ಒಂದು RCB win ಆದ್ರೆ ಸಾಕು, ಎಕ್ಸಾಮ್ ಟೆನ್ಷನ್ ಸೊನ್ನೆ. ಆದ್ರೆ RCB winning trophy tension ಮಾತ್ರ ಸುಮಾರಿದೆ.
ನಾನು CSK fan. Dhoni ಇಷ್ಟ. ಆದರೂ ನಮ್ಮ CSK ಬರೋಕ್ಕಾಗಿಲ್ಲ. RCBನವ್ರು ಗೆಲ್ಲಿ ಸಪೋರ್ಟ್. 18 ವರ್ಷದಿಂದ ಕಪ್ ಗೆಲ್ಲಕ್ಕಾಗಲ್ಲ, ಇವಾಗ ಸಪೋರ್ಟ್ RCB.
RCB ಗೆದ್ದೇ ಗೆಲ್ಲುತ್ತೆ, ಯಾವುದೇ ಅನುಮಾನ ಇಲ್ಲ. ಪಕ್ಕ RCB cup ಹೊಡೆದೇ ಹೊಡೆಯುತ್ತೆ ಈ ಸಲ. ಮತ್ತೆ ವಿರಾಟ್ ಕೊಹ್ಲಿ 100 ಹೊಡೆದ್ರೆ ಭಾರಿ ಖುಷಿ ಆಗುತ್ತೆ. ಮತ್ತೆ ಜಿತೇಶ್ ಶರ್ಮಾ ಚೆನ್ನಾಗಿ ಆಡಬೇಕು. ಪಾಟಿದಾರ್ ಕ್ಯಾಪ್ಟನ್ಸಿ ಸಖತ್ತಾಗಿದೆ, ಕಪ್ ಹೊಡೆದೇ ಹೊಡಿತಾರೆ.
ಇವತ್ತು ಫೈನಲ್ ಮ್ಯಾಚ್ ಇದೆ. ಇವತ್ತು RCB ಗೆದ್ದೇ ಗೆಲ್ಲುತ್ತೆ. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದು. ಈ ಸತಿ ಪಕ್ಕ ಹೇಳ್ತಾರೆ ನಮ್ಮ RCB ಅವರು. ಅದು ಹೋಪ್ ಅಂತೂ ಕಳ್ಕೊಳ್ಳಲ್ಲ. ಈ ಸತಿ ಗೆದ್ದಿಲ್ಲ ಅಂದ್ರೂ ಮುಂದಿನ ವರ್ಷ. ಈ ಸತಿ ಯಾರು ಗೆದ್ರು ನಮಗೆ ಖುಷಿನೇ. ಯಾಕಂದ್ರೆ ಪಂಜಾಬ್ ಫಸ್ಟ್ ಟೈಮ್ ಬಂದಿರೋದು. ಪಂಜಾಬ್ ಗೆದ್ರು ಖುಷಿನೇ, RCB ಗೆದ್ರು ಖುಷಿ. RCB ಗೆದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗತ್ತೆ. ಆ ಎಕ್ಸೈಟ್ಮೆಂಟ್ ಹೇಳಕ್ ಆಗ್ತಿಲ್ಲ. ಇನ್ನೊಂದ್ ನೋಡ್ಬೇಕು, ಈ ಸಂಜೆ ಮ್ಯಾಚ್ ಇದೆ, ಏನಾಗತ್ತೆ ಅಂತ. ಎಲ್ಲ ದೇವ್ರಿಗೆ ಬಿಟ್ಟಿದ್ದೀನಿ. All the best and very good luck for RCB.
18 season ನಾವು ಕಪ್ ಗೆದ್ದಿಲ್ಲ, ಈ ಸೀಸನ್ ಕಪ್ ಗೆಲ್ತೀವಿ. ಜೈ RCB.
RCB final ಬಂದಿದೆ. RCB ಗೆಲ್ಲಿ, ಜೈ RCB.
ಏನಾದರೂ ಈ ಸಲ RCBನೇ ಕಪ್ ಹೊಡೆಯುತ್ತೆ. 18 ವರ್ಷಕ್ಕೆ ಇದು ವಿರಾಟ್ ಕೊಹ್ಲಿ ಅವರ 18ನೇ ವರ್ಷಕ್ಕೆ ವಿರಾಟ್ ಕೊಹ್ಲಿ ಅವರಿಗೆ ಪ್ರಥಮ ಕಪ್ ಸಿಗುತ್ತೆ.
ಜೈ RCB.
ಜೈ RCB.
RCB ಫ್ಯಾನ್ಸಿಗೆಲ್ಲ ಒಂದು ಪ್ರೌಡ್ ಮೂಮೆಂಟ್ ಇದು. ಈ ಸಲ RCB ಗೆಲ್ಲೋದಂತೂ ಪಕ್ಕ. ನಾವೆಲ್ಲರೂ RCBಗೆ ಸಪೋರ್ಟ್ ಮಾಡೋಣ ಅಷ್ಟೇ.
ಜೈ RCB.
Night RCB match ಇದೆ, ಎಲ್ಲರೂ RCB support ಮಾಡಿ. ಜೈ RCB.
18 ವರ್ಷದ ಮೇಲೆ RCB final ಬಂದಿದೆ. ಈ ಸಲ RCB ಗೆಲ್ಲತ್ತೆ. Jersey number 18, all the best. ಈ ಸರಿ ಡೇಟು 3/6/2025. ಇಷ್ಟು ಟೋಟಲ್ ಮಾಡಿದ್ರೆ 18 ಬರುತ್ತೆ. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರ್ 18, ಸೀಸನ್ 18. ಹಾಗಾಗಿ ಮೋಸ್ಟ್ಲಿ ಈ ಸರಿ ಕಪ್ ನಮ್ದೆ.
ಈ ಬಾರಿ ಕಪ್ ನಮ್ದೆ, RCB win.
ಈ ಸರಿ ಕಪ್ಪು ಬಂದ್ರೆ ಬರುತ್ತೆ, ಬರದೇ ಇದ್ರೆ ಶಾಕ್ ಆಗಕ್ ಹೋಗ್ಬೇಡಿ.
ಈ ಸರಿ ಕಪ್ ನಮ್ದೆ. ಜೈ RCB.